ಹಾಯ್ ಎಲ್ರಿಗೂ, ನನ್ನ ಹೆಸರು ರಕ್ಷಿತಾ. ನಾನು ಟೆಂತಲ್ಲಿ ಸ್ಟಡಿ ಮಾಡ್ತಿದ್ದೀನಿ. ಈ ಸ್ಕೂಲಿಗೆ ಬಂದು ಆ್ಯಕ್ಚುಲಿ ನಾನು ಟ್ರಾನ್ಸ್ಫರ್ ಆಗಿ ಬಂದಿದ್ದು. ನಾಲ್ಕು ವರ್ಷ ಆಯಿತು ಈ ಸ್ಕೂಲಿಗೆ ಬಂದು. ತುಂಬಾ ಕಲ್ತಿದ್ದೀನಿ ಈ ಸ್ಕೂಲಿಗೆ ಬಂದಾದ್ಮೇಲೆ. ನಾನು ತುಂಬ ತಪ್ಪುಗಳನ್ನು ಮಾಡಿದ್ದೀನಿ ಈ ಸ್ಕೂಲಿಗೆ ಬಂದಾದ್ಮೇಲೆ. ಎಲ್ಲ ಟೀಚರ್ಸು ಕೂಡ ಅದನ್ನು ತಿದ್ದಿದ್ದಾರೆ, ಬೈದಿದ್ದಾರೆ, ಅಷ್ಟೇ ಬುದ್ಧಿ ಹೇಳಿದ್ದಾರೆ. ನೀನು ಓದ್ತೀಯಾ, ಓದು, ಚೆನ್ನಾಗಿ ಓದ್ತೀಯಾ ಅಂತ ಹೇಳಿ ಹೇಳಿದ್ದಾರೆ. ಅದನ್ನೆಲ್ಲ ಸ್ಕೂಲ್ ಬಗ್ಗೆ ಹೇಳೋದಾದ್ರೆ ನನ್ನ ಮಾತುಗಳೇ ಬರಲ್ಲ, ಅಷ್ಟೊಂದಿದೆ. ನಾಲ್ಕು ವರ್ಷಗಳ ಕಾಲ ಕಲಿತು ಇವಾಗ ಸಡನ್ನಾಗಿ ಹೇಳಬೇಕಂದ್ರೆ ಒಂದು ಏನೋ ಒಂಥರ ಸಡನ್ ಫೀಲಿಂಗ್ ಬರ್ತಿದೆ. ಎಲ್ಲ ಟೀಚರ್ಸ್ಗಳ ಬಗ್ಗೆನೂ ಹೊಗಳೋಕೆ ಮಾತೇ ಬರಲ್ಲ ನನಗೆ, ಅಷ್ಟೊಂದು ಬುದ್ಧಿಗಳನ್ನು ಹೇಳಿದ್ದಾರೆ ನನಗೆ. ನಾನು ತುಂಬ ತಪ್ಪು ಮಾಡಿದಾಗ, ಎಡವಿ ಬಿದ್ದಾಗ ನನ್ನ ಎಬ್ಸಿದ್ದಾರೆ. ಇಲ್ಲ ನೀನು ಓದ್ತೀಯಾ, ಚೆನ್ನಾಗಿ ಓದ್ತೀಯಾ, ಓದು ಅಂಥೇಳಿ ನನಗೊಂದು ಭರವಸೆನ ನೀಡಿದ್ದಾರೆ. ಯಾವುದೇ ಒಂದು ಎಕ್ಸಾಮ್ಸಲ್ಲಿ ಕಡಿಮೆ ರಿಸಲ್ಟ್ ಬಂದರೆ, ಏನಕ್ಕೆ ಕಡಿಮೆ ರಿಸಲ್ಟ್ ಬಂದಿದೆ ಅಲ್ಲ, ಓದು, ಇನ್ನೂ ಓದ್ತೀಯಾ, ಚೆನ್ನಾಗಿ ಓದ್ತೀಯಾ, ಓದು, ನಿನ್ನ ಕೈಲಿ ಆಗುತ್ತೆ ಅಂಥೇಳಿ ನನಗೆ ಭರವಸೆನ ತುಂಬಿದ್ದಾರೆ. ನಮ್ಮ ಕ್ಲಾಸ್ ಟೀಚರ್ ಆಚರ್ ಬಗ್ಗೆ ಹೇಳೋದಾದ್ರೆ ನನಗೆ ಮಾತೇ ಬರಲ್ಲ. ತುಂಬಾ ತಪ್ಪುಗಳನ್ನು ಮಾಡಿದ್ದೀನಿ, ಅದನ್ನೆಲ್ಲ ತಿದ್ದಿದವರೇ ಅವರು. ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಅಪ್ಪನ ಸ್ಥಾನನ ನಾನು ಆಯಸರಿಗೆ ಕೊಡಬೇಕಂತ ಅನ್ಸುತ್ತೆ. ನನ್ನ ಎಲ್ಲ ಟೀಚರ್ಸ್ಗೂ ನಾನು ಬೆಲೆ ಕಟ್ಟೋಕ್ಕಾಗಲ್ಲ, ಅಷ್ಟೊಂದಿದೆ. ಎಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸ್ಕೂಲಿಗೆ ಆಗಿರ್ಬೋದು, ನನ್ನ ಫ್ರೆಂಡ್ಸ್, ನಾನು ನನ್ನ ಫ್ರೆಂಡ್ಸ್ ತುಂಬ ಕೀಟ್ಲೆ ಮಾಡಿದ್ದೀವಿ ಸ್ಕೂ ಈ ಸ್ಕೂಲಲ್ಲಿ. ಕ್ಲಾಸ್ ಕ್ಲಾಸಲ್ಲಿ ಆಗಿರ್ಬೋದು, ಯಾವುದಾದ್ರೂ ಟೀಚರ್ಸ್ ಬಂದಾಗ ಕಾಮಿಡಿ ಮಾಡೋದು, ನಗೋದು, ಇದನ್ನೆಲ್ಲ ಮಾಡಿದ್ದೀವಿ. ಲಾಸ್ಟ್ ಮೂಮೆಂಟಲ್ಲಿ ಇದ್ದೀವಿ. ಮೂರು ಎಕ್ಸಾಮ್ ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ಚೆನ್ನ ಚೆನ್ನಾಗಿ ಬರ್ದಿದ್ದೀವಿ. ಎಕ್ಸಾಮ್ಸ್ ಎಲ್ಲ ಸಖತ್ತಾಗಿದೆ. ಇನ್ನು ಮೂರು ಎಕ್ಸಾಮ್ ಇದೆ. ಮೂರು ಎಕ್ಸಾಮ್ನ ನಾನು ಇನ್ನೂ ಚೆನ್ನಾಗಿ ಬರಿತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಆ ಕಾನ್ಫಿಡೆನ್ಸ್ನೇ ಮುಂದಿಟ್ಕೊಂಡು ನಮ್ಮ ಟೀಚರ್ಸ್ ಎಲ್ಲ ಕಲಿಸಿರೋ ಬುದ್ಧಿನ ನನ್ನ ಮೈಂಡಲ್ಲಿ ಹಾಗೆ ಇಟ್ಕೊಂಡು ಮುಂದೆ ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಟೀಚರ್ಸು ಕೂಡ ತುಂಬ ಒಳ್ಳೆ ಅವರ ಒಂದು ಎಕ್ಸ್ಪೀರಿಯನ್ಸ್ನ ನಮಗೆ ಹೇಳಿ, ನಾವು ಹಿಂಗಿದ್ವಿ, ನೀವು ಕೂಡ ಹಿಂಗೆ ಇರಬೇಕು, ಇಷ್ಟೇ ಎಫರ್ಟ್ ಹಾಕಿ ಓದಬೇಕು ಅಂತ ಹೇಳಿ ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವು ಅದನ್ನೇ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಅವ್ರು ಹೇಳಿರೋ ಎಲ್ಲ ಒಳ್ಳೆ ಬುದ್ಧಿ ಮಾತುಗಳನ್ನು ನಾವು ಮೈಂಡಲ್ಲಿ ಹಾಕೊಂಡು ಮುಂದೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಾವು ಒಂದು ಒಳ್ಳೆ ಹಂತನ ತಲುಪಿ ನಮ್ಮ ಲೈಫಲ್ಲಿ ನಾವು ಒಂದು ಜಾಬ್ ಅನ್ನೋ ನಮ್ಮದೇ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡಿಕೊಂಡು ಮುಂದೆ ನಾವು ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಂತೀವಿ ಅನ್ನೋ ಕಾನ್ಫಿಡೆನ್ಸಿಂದ ನಾನು ಈ ಐ ನಾನು ಈ ನಾಲ್ಕು ವರ್ಷದಲ್ಲಿ ಈ ಸ್ಕೂಲಲ್ಲಿ ಇಷ್ಟೊಂದು ಭಾಳ ಭಾಳನೇ ಒಳ್ಳೆ ಬುದ್ಧಿಗಳನ್ನು ಕಲ್ತಿದ್ದೀನಿ. ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕಂದ್ರೆ ಸಡನ್ನಾಗಿ ಆಗ್ತಿಲ್ಲ. ತುಂಬಾ ತುಂಬಾ ಒಳ್ಳೆ ಗುಣಗಳನ್ನು ನಮ್ಮ ಟೀಚರ್ಸ್ ಎಲ್ಲ ನಮಗೆ ಕಲಿಸಿದ್ದಾರೆ. ಏನೇ ಒಂದು ತೊಂದರೆ ಬಂದು ಇಲ್ಲ ಅದು ಹಂಗಲ್ಲ, ಅದನ್ನು ಮೈಂಡಲ್ಲಿ ಇಟ್ಕೋಬೇಡ, ತೆಗೆದು ಹಾಕು, ನೀನು ಚೆನ್ನಾಗಿ ಓದ್ತೀಯಾ, ಚೆನ್ನಾಗಿ ಓದ್ತೀಯಾ, ಓದಲೇಬೇಕು ಅಂತೇಳಿ ಹೇಳಿ ನಾನು ಯಾವುದೇ ಒಂದು ಎಡವು ಬಿದ್ದಾಗ ನಾನು ಎಬ್ಬಿಸಿ ನನಗೆ ಒಳ್ಳೆ ಬುದ್ಧಿ ಮಾತುಗಳನ್ನು ನಮ್ಮ ಟೀಚರ್ಸ್ ಎಲ್ಲ ಹೇಳಿದ್ದಾರೆ. ಸೊ ನಾನು ಅವ್ರಿಗೆಲ್ಲ thanks ಹೇಳಿ ಅವ್ರ ಆಸೆ ಅಂತ ನಾನು ಯಾವುದಾದ್ರೂ ಒಂದು ಒಳ್ಳೆ ಪೊಸಿಷನ್ಗೆ ಹೋಗೇ ಹೋಗ್ತೀನಿ ಅಂತ ನಾನು ಅವ್ರಿಗೆ ಭರವಸೆ ಕೊಡ್ತಿದ್ದೀನಿ. ನಮ್ಮ ಟೀಚರ್ಸ್ಗೆ ಮತ್ತು ನನ್ನ ಶಾಲೆಗೆ ಮತ್ತು ನನ್ನ ಜೊತೆ ಇದ್ದ ಎಲ್ಲ ಫ್ರೆಂಡ್ಸ್ಗೂ ಕೂಡ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಅನುಷಾ ಮಳವಳ್ಳಿ. ನಾನು ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಓದ್ತಿದ್ದೇನೆ. ನಾನು ಇಲ್ಲಿ ಬಂದು ನಾಲ್ಕು ವರ್ಷ ಆಯಿತು. ಮುಂಚೆ ಸೆವೆಂತಕ್ಕೆ ನನಗೆ ಫಸ್ಟ್ ಅನಂತಪುರಕ್ಕಾಗಿತ್ತು, ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದೆ. ಇಲ್ಲಿ ಬಂದಾಗ ಇದು ಎಲ್ಲ ಚೆನ್ನಾಗಿತ್ತು ವಾತಾವರಣ ಎಲ್ಲ. ಅಂದರೆ ಹಳೆ ಸ್ಕೂಲ್ ಬಿಲ್ಡಿಂಗ್ ಚೆನ್ನಾಗಿದ್ದಿದ್ದಿಲ್ಲ, ವಸತಿ ಚೆನ್ನಾಗಿರಲಿಲ್ಲ, ಎಲ್ಲ ಊಟ ಗೀಟ ಶಿಕ್ಷಣ ಅಂತೂ ಚೆನ್ನಾಗಿರ್ತಿತ್ತು. ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗಿದ್ದರು. ಆಮ್ಯಾಗ ನನಗೆ ಇಲ್ಲಿ ಇರಾಕೆ ಮನ್ಸಾಗ್ತಿದ್ದಿಲ್ಲ. ಅಷ್ಟ್ರ ಮ್ಯಾಗೆ ನಮ್ಮ ಈ kudapali ಬಿಲ್ಡಿಂಗಿಗೆ ಬಂದ್ಮ್ಯಾಗ ಚೆನ್ನಾಗಿ ಅನ್ಸ್ತು. ವಸತಿ ಎಲ್ಲ ಚೆನ್ನಾಗೈತಿ, ಇದೆಲ್ಲ ಎಷ್ಟೆಲ್ಲ ವಸತಿ ಕೊಟ್ಟಾರ, ನಮ್ಗೆ ಚೆನ್ನಾಗಿ ಓದ್ಕೊಂತಿದ್ವಿ. ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಿದ್ದಾರೆ. ನಮ್ಮ ಟೀಚರ್ಸ್ ಬಗ್ಗೆ ಹೇಳಬೇಕು ಅಂದ್ರೆ ಏನೂ ವರ್ಡ್ಸೇ ಬರಲ್ಲ, ಅಷ್ಟಕ್ಕೊಂದು ಚೆನ್ನಾಗಿ ಲೆಸನ್ಸ್ ಮಾಡ್ತಿರ್ತಾರೆ ನಮಗೆ. ಅವ್ರ ಮೋಟಿವೇಶನ್ಸು, ಅವ್ರ ಮಾತುಗಳನ್ನ ಕೇಳೇ ನಾವು ಚೆನ್ನಾಗಿ ಓದ್ಕೊಂಡು ಒಳ್ಳೆ ರಿಸಲ್ಟ್ ಮಾಡಿ ನಮ್ಮ ಸ್ಕೂಲಿಗೆ ಒಳ್ಳೆ ರಿಸಲ್ಟ್ ಕೊಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿವಿ. ಈಗ ನಮ್ಮ ಬೋರ್ಡ್ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು. ಮೂರು ಎಕ್ಸಾಮ್ ಮುಗಿಸಿದ್ವಿ, ಇನ್ನು ಮೂರು ಎಕ್ಸಾಮ್ ಇದಾವೆ. ಮೂರು ಎಕ್ಸಾಮ್ ಅಂತೂ ಸಖತ್ತಾಗ್ಯಾವು. ಇನ್ನು ಮೂರು ಎಕ್ಸಾಮ್ ಚೆನ್ನಾಗಿ ಬರೀತೀವಿ ಅಂತ ನಮ್ಮ ಟೀಚರ್ಸಿಗೆ ಹೇಳ್ತೀವಿ. ನಮ್ಮ ಟೀಚರ್ಸ್ ಭಾಳ ನಮಗೆ ಎಕ್ಸಾಮ್ ಇದ್ದಾಗ ಎಕ್ಸಾಮ್ ಇದ್ದಾಗ ಚ ಬೆಳಗ್ಗೆ ಬೇಗ ಎಬ್ಬಿಸಿ ಹೊರಗೆಲ್ಲ ಕುಂದಿರ್ಸಿ ಚೆನ್ನಾಗಿ ಓದಿಸ್ತಾರೆ. ಏನೇನು ಡೌಟ್ಸ್ ಇದ್ದರೂ ಅವ್ರು ಎಷ್ಟೊತ್ತಿಗೆ ಹೋದ್ರು ಎಷ್ಟು ಹೋದ್ರು ಕ್ಲಿಯರ್ ಮಾಡಿಸ್ತಾರೆ.
ಅವ್ರ ಥರ ನಮ್ಮ ಟೀಚರ್ಸು ಎಲ್ಲಿ ಸಿಗಲ್ಲ ಅನ್ಕೊಂತೀನಿ. ನಾನು ಕಾಲೇಜಿಗೆ ಹೋದರೂ ಈ ಸ್ಕೂಲ್ ಮರೆಯಲ್ಲ. ಈ ವಾತಾವರಣ ಅಂತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಈ ರೆಸಿಡೆನ್ಸಿಯಲ್ ಸ್ಕೂಲ್ ವಾತಾವರಣನೇ ಹಂಗೆ, ಯಾವ ಯಾವ ಕಾಲೇಜಿಗೂ ಕಮ್ಮಿ ಇಲ್ಲ ನಮ್ಮ ರೆಸಿಡೆನ್ಸಿಯಲ್ ಸ್ಕೂಲು ವಾತಾವರಣ. ನಾವು ಇದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾ ಇಲ್ಲಿ ಫಸ್ಟ್ ಆಫ್ ಆಲ್ ಟೀಚರ್ಸ್ ಮಾತ್ರ ಬರೆಯಲ್ಲ. ನಂಗೆ ಸೋಷಲ್ ಟೀಚರ್ ಅಂದರೆ ಭಾಳ ಇಷ್ಟ. ಅವ್ರು ಮಾಡೋ ಲೆಸನ್ಸು, ಅವ್ರು ಹೇಳೋದೆಲ್ಲ ನಂಗೆ ಭಾಳ ಇಷ್ಟ. ಅವ್ರಿಗೆ ಯಾವ ಸ್ಟೂಡೆಂಟ್ ಇಷ್ಟನೇ ಇಲ್ಲ ಗೊತ್ತಿಲ್ಲ, ನನಗೆ ಮಾತ್ರ ಸೋಷಲ್ ಸರ್ ಅಂತಂದರೆ ಅವ್ರು ಭಾಳ ಇಷ್ಟ. ಸೊ ಸೋಷಲ್ ಸರ್ ಹೆಸರು ಕಾಶಿನಾಥ್ ಸರ್ ಅಂತ. ಅವ್ರು ಮಾಡೋ ಲೆಸನ್ಸು, ಅವ್ರು ಸೋಷಲ್ ಒಳಗೆ ಹೇಳೋದು, ಅವ್ರು ನಮಗೆ ಬುದ್ಧಿ ಮಾತು ಹೇಳೋದು, ನಮ್ಮ ಹೆಲ್ತ್ ಬಗ್ಗೆ ಕೇರ್ ಮಾಡೋದು ಭಾಳ ಇಷ್ಟ ನನಗೆ. ಮತ್ತು ನಾವು ಈ ಸ್ಕೂಲಿಗೆ ಚೆನ್ನಾಗಿ ರಿಸಲ್ಟ್ ಮಾಡಿ ಕೊಟ್ಟು ಹೋಗ್ತೀವಿ. ಅವ್ರದ್ದೇ ಎಕ್ಸಾಮ್ ಐತಿ ಇವತ್ತು, ಅವ್ರ ಎಕ್ಸಾಮ್ ಚೆನ್ನಾಗಿ ಬರಿತೀವಿ ಅಂತ ನಾವು ಹೇಳ್ತೀವಿ. ನೆಕ್ಸ್ಟು ಸೈನ್ಸು, ಹಿಂದಿ ಚೆನ್ನಾಗಿ ಬರಿತೀವಿ. ಕನ್ನಡ ಕನ್ನಡ ಮ್ಯಾಥ್ಸು, ಇಂಗ್ಲೀಷ್ ಅಂತೂ ಚೆನ್ನಾಗಾಗ್ಯವು. ನಾವು ಒಳ್ಳೆ ರಿಸಲ್ಟ್ ಕೊಡ್ತೀವಿ ಈ ಸ್ಕೂಲಿಗೆ. ಮತ್ತು ಈ ಐದು ವರ್ಷ ಕಳೆದ ಕ್ಷಣಗಳಂತೂ ನಾವು ಭಾಳ ಮೆಮೊರಿಯಿಂದ ಕಳೆದ್ವಿ. ಈ ಸ್ಕೂಲ್ ನಮಗೆ ನಾವು ಸಾಯೋವರೆಗೂ ಮೆಮೊರಿ ಆಗಿ ಇರ್ತೈತಿ. ನಮ್ಮ ಟೀಚರ್ ಈ ಸ್ಕೂಲಿಗೆ ಮತ್ತೆ ನಾವು ಬರಬೇಕು ಅಂತಂದರೆ ನಮ್ಮ ಟೀಚರ್ ಮೊದಲಿನ ಥರ ಬರೋಕ್ಕಾಗಲ್ಲ, ಗೆಸ್ಟ್ ಥರ ಬಂದು ಹೋಗ್ಬೋದು. ಆದರೆ ನಮ್ಮ ಟೀಚರ್ಸ್ ಪ್ರೀತಿ ಅಂತೂ ಮರೆಯೋಕ್ಕಾಗಲ್ಲ. ಯಾವಾಗ ಬಂದರೂ ಅಷ್ಟೇ ಕೇರ್ ಮಾಡ್ತಾರೆ. ನಾವು ಮತ್ತೆ ಇಲ್ಲಿ ಈಗ ಹೇಗಿದ್ದೀವೋ ನೆಕ್ಸ್ಟ್ ನಾವು ಬಂದರೂ ಅಷ್ಟೇ ಥರ ಕೇರ್ ಮಾಡಿ ಮಾತಾಡಿಸಿ ಕಳಿಸ್ತಾರೆ. ನಮ್ಗೆ ಇಲ್ಲಿ ಊಟದ್ದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಊಟ ಕೊಡ್ತಾರೆ. ನಮ್ಮ ಇಂದಿರಾ ಗಾಂಧಿ ಸ್ಕೂಲ್ ಅಂತ ಅಂದರೆ ಟಾಪು. ಮತ್ತು ಫ್ರೆಂಡ್ಸ್ ಎಲ್ಲಿ ಫ್ರೆಂಡ್ಸ್ ಬಗ್ಗೆ ಹೇಳಬೇಕು ಅಂತ ಅಂದರೆ ವರ್ಡೇ ಬರಲ್ಲ. ನಮ್ಮ ನಾವು ಇಲ್ಲಿ ನಾವು ಇಲ್ಲಿ ಭಾಳ ನೆನಪುಗಳು ನಮ್ಮ ಫ್ರೆ ಈ ನೆನಪು ಮರೆಯೋಕ್ಕಾಗಲ್ಲ. ಇವು ಎಲ್ಲ ಗುಡ್ ಮೆಮೊರೀಸ್, ನಮ್ಮ ಜೀವನದೊಳಗೆ ಗುಡ್ ಮೆಮೊರೀಸ್ ಅಂದರೆ ನಾನು ರೆಸಿಡೆನ್ಷಿಯಲ್ ಸ್ಕೂಲ್ ಕಲ್ತಿದ್ದು. ಈಗ ನೆಕ್ಸ್ಟ್ ನಾನು ಯಾವ ಕಾಲೇಜಿಗೆ ಹೋಗ್ತೀನೋ ಅನ್ನೋದು ಗೊತ್ತಿಲ್ಲ. ಈ ಈ ಸ್ಕೂಲಿನ ತಂಗಿ ಸಿಸ್ಟರ್ಸು ಮತ್ತು ಫ್ರೆಂಡ್ಸ್ ನಾನು ಮರೆಯಲ್ಲ. ಈ ಟೀಚರ್ಸ್ನ ಫಸ್ಟ್ ಆಫ್ ಆಲ್ ಮರೆಯೋದಿಲ್ಲ. Thank you.
Hi hello friends, ನನ್ನ ಹೆಸರು ದ್ಯಾಮು ಅಂತ. ನಾನು ಟೆಂತ್ ಕ್ಲಾಸಲ್ಲಿ ಓದ್ತಿದ್ದೀನಿ. ನಾನು ಇಲ್ಲಿಗೆ ಬಂದು ಐದು ವರ್ಷಗಳ ಕಾಲ ಆಯಿತು. ನಾನು ಈ ಐದು ವರ್ಷ ಇಲ್ಲಿ ಚೆನ್ನಾಗಿ ಇದ್ದೆ. ಮುಂದೆ ಹೇಗಿರ್ತೀನೋ ಗೊತ್ತಿಲ್ಲ. ಇಲ್ಲಿ ಈ ಸ್ಕೂಲಲ್ಲಿ ತುಂಬ ಸರ್ಸ್ ಚೆನ್ನಾಗಿದ್ದಾರೆ. ಇಲ್ಲಿ ಫ್ರೆಂಡ್ಸು, ಅಡುಗೆ ಆಂಟಿಯರು, ಸರ್ಸು ತುಂಬ ಚೆನ್ನಾಗಿದ್ದಾರೆ. ನಮಗೆ ಮೂರು ಎಕ್ಸಾಮ್ ಕೂಡ ಆಯಿತು, ಚೆನ್ನಾಗಿ ಬರೆದಿದ್ದೀವಿ. ಈ ಮೂರು ಎಕ್ಸಾಮ್ ಕೂಡ ಚೆನ್ನಾಗಿ ಬರ್ತಿದ್ದೀವಿ ಅಂತ ಕಾನ್ಫಿಡೆನ್ಸ್ ಇದೆ. ಈಗ ಐದು ವರ್ಷಗಳ ಕಾಲ ಕಲಿತು ಈಗ ಬಿಟ್ಟು ಹೊಂಟಿದ್ದೀವಿ, ತುಂಬ ಫೀಲಿಂಗ್ ಆಗ್ತಿದೆ. ಸ್ಕೂಲಲ್ಲಿ ನಾವು ಐದು ವರ್ಷಗಳ ಕಲಿತು ತುಂಬ ತಿಳ್ಕೊಂಡಿದ್ದೀವಿ, ಹೆಂಗಿರಬೇಕು ಒಗ್ಗಟ್ಟಿನಿಂದ ಅಂತ ಎಲ್ಲ ಕಲ್ತ್ಕೊಂಡಿದ್ದೀವಿ. ಇಷ್ಟು ದಿನ ಸರ್ಸ್ ನಮಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ನಾವು ಏನಾದರೂ ಸಾಧನೆಯನ್ನು ಈ ಸಮಾಜಕ್ಕೆ ಮಾಡ್ತೀವಿ. ನಮ್ಮ ಕ್ಲಾಸ್ ಟೀಚರ್ ಆಯಸ್ ಸರು, ಅವ್ರ ಬಗ್ಗೆ ಹೇಳೋಕ್ಕೆ ಮಾತೇ ಬರಲ್ಲ, ಅಷ್ಟು ಒಳ್ಳೆಯವರು ಅವರು. ಸರ್ ನಮಗೆ ತಂದೆ ಥರ. ಅವರು ನಾವು ಏನು ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಹೇಳ್ತಾರೆ. ಎಲ್ಲ ಸರ್ಸು ತುಂಬ ಒಳ್ಳೆಯವರು. ಈಗ ಮೂರು ಮೂರು ಎಕ್ಸಾಮ್ ಆಗಿದ್ದಾವೆ, ಇನ್ನು ಮೂರು ಎಕ್ಸಾಮ್ ಚೆನ್ನಾಗಿ ಬರ್ತೀವಿ. ಈ ಸ್ಕೂಲಿಗೆ ಮತ್ತು ಈ ಟೀಚರ್ಸ್ಗೆ ತುಂಬ ಧನ್ಯವಾದಗಳು ಹೇಳಲು ಇಷ್ಟಪಡುತ್ತೇನೆ. ಅಡುಗೆ ಅಂಟರ್ಗೂ, ಗೋಡಪ್ಪಣ್ಣ, ಶರಣಣ್ಣ ತುಂಬ ಚೆನ್ನಾಗಿರ್ತಾರೆ ನಮ್ಮ ಜೋಡಿ. ಅವ್ರಿಗೂ ಧನ್ಯವಾದಗಳು ಹೇಳ್ತೇನೆ. ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಸವಿತಾ. ನಾನು ಈ ಸ್ಕೂಲ್ನಲ್ಲಿ ಓದ ಓದ್ತಾ ಇರೋದು ಐದು ವರ್ಷದಿಂದ. ನಾನು ಈ ಸ್ಕೂಲ್ನಲ್ಲಿ ಇರಲ್ಲ ಅಂತ ಹೇಳ್ತಿದ್ದೆ. ಆದರೂ ಸರ್ಸ್ ಎಲ್ಲ ಭರವಸೆ ನೀಡಿ ನಾನು ಓದು ಅಂತ ಹೇಳ್ತಾ ಇದ್ರು. ಆದರೆ ನಾನು ಈಗ ಓದ್ತಾ ಇದ್ದೀನಿ. ಮುಂದೆ ಮುಂದೆನೂ ಚೆನ್ನಾಗಿ ಓದ್ತೀನಿ. ಈ ಸರ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕಂದರೆ ತಿದ್ದಿ ಬುದ್ಧಿ ಭಾಳ ಭಾಳ ಬುದ್ಧಿ ಹೇಳಿದ್ದಾರೆ. ಈ ಹಂತದಲ್ಲಿ ನಾವು ಮೂರು ಎಕ್ಸಾಮನ್ನು ಬರೆದಿದ್ದೇವೆ. ಇನ್ನು ಮೂರು ಎಕ್ಸಾಮ್ ಇದೆ. ಮೂರು ಎಕ್ಸಾಮ್ ಚೆನ್ನಾಗಿ ಬರಿತೇವೆ. ಚೆನ್ನಾಗಿ ಬರೆದು ನಮ್ಮ ಸ ಪೇರೆಂಟ್ಸ್ ಆಸೆ, ಸರ್ಸ್ ಆಸೆ ಮತ್ತು ನಮ್ಮ ಆಸೆಗಳನ್ನು ಪೂರೈಸುತ್ತಾ ನಾವು ಸರ್ ಈ ಸರ್ನ ಯಾವತ್ತೂ ಮರೆಯೋದಿಲ್ಲ. ಎಲ್ಲ ಸರ್ಸು ಎಡವಿ ಬಿದ್ದಾಗ ಎಲ್ಲ ಸರ್ಸು ನೀವೇನು ತಪ್ಪು ಮಾಡಿದ್ದೀರಾ, ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಓದಿ ಅಂತ ಹೇಳ್ತಾರೆ. ಈಗೂ ಸಹ ಸರ್ಸ್ ಎಲ್ಲ ನಿಮ್ಗೇನು ಡೌಟ್ ಇದ್ದರೆ ಬಂದು ಕೇಳಿ, ನಾವು ಎಲ್ಲ ಹೇಳ್ತೀವಿ, ನೀವು ಯಾವತ್ತೂ ಅಂಜ್ಕೋಬೇಡಿ ಅಂತ ಹೇಳ್ತಾರೆ. ಯಾವತ್ತೂ ಟೀಚರ್ಸ್ಗೆ ಹೆದರಬೇಡಿ, ಹೆದರ್ಲಿಲ್ಲಂಗೆ ಅವರಿಗೆ ಗೌರವ ಕೊಟ್ಟು ಚೆನ್ನಾಗಿ ಓದಿ, ಇನ್ನು ಮುಂದೆ ಚೆನ್ನಾಗಿ ಓದಿ ಅವನ ಆಸೆಗಳನ್ನು ಪೂರೈಸಿ. ತಪ್ಪನ್ನು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋ ಟೀಚರ್ಸ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಎಸ್ ಎಲ್ ಸಿ ಕೊನೆ ಹಂತದಲ್ಲಿ ಬಂದಿದ್ದೇವೆ. ಮೂರು ಎಕ್ಸಾಮ್ ಏನೋ ಚೆನ್ನಾಗಾಗಿದೆ, ಇನ್ನೂ ಮೂರು ಎಕ್ಸಾಮ್ ಚೆನ್ನಾಗಿ ಬರ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ. ನಮ್ಮ ಸರ್ಸ್ ಎಲ್ಲ ಒಳ್ಳೆ ಒಳ್ಳೆ ಬಸವ ಭರವಸೆಗಳನ್ನು ನಮಗೆ ತುಂಬ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಬರೆದು ಒಳ್ಳೆ ಹಂತಕ್ಕೆ ಹೋಗಿ ಒಳ್ಳೆ ಜಾಬನ್ನು ತೆಗೆದುಕೊ ತೆಗೆದುಕೊಳ್ಬೇಕಂತ ನಮ್ಮ ಆಸೆ ಇದೆ. ಸೊ ಎಲ್ಲ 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 ಟೀಚರ್ಸ್ಗೂ, ನನ್ನ ಫ್ರೆಂಡ್ಸ್ಗೂ, ಈ ಸ್ಕೂಲ್ಗೂ ಎಲ್ಲರಿಗೂ ಧನ್ಯವಾದ.